ನಾನಿವತ್ತು ಈ ರೋಹಿಣಿ ನಕ್ಷತ್ರದಲ್ಲಿ ಹುಟ್ಟಿರತಕ್ಕಂತಹ ವ್ಯಕ್ತಿಗಳ ಒಂದು ಫಲ ಯಾವ ರೀತಿ ಇರುತ್ತೆ ಅನ್ನುವಂತ ಮಾಹಿತಿಯನ್ನ ನಾನು ನಿಮಗೆ ಸಂಪೂರ್ಣವಾಗಿ ತಿಳಿಸ್ಕೊಡ್ತಾ ಇದ್ದೇನೆ ಈ ಒಂದು ರೋಹಿಣಿ ನಕ್ಷತ್ರದಲ್ಲಿ ಹುಟ್ಟಿರತಕ್ಕಂತಹ ಒಂದು ಸ್ತ್ರೀಯರಿರ್ಬೋದು ಅಥವಾ ಪುರುಷರಿರ್ಬೋದು ಇವರ ಸ್ವಭಾವ ಯಾವ ರೀತಿ ಇರುತ್ತೆ ಇವರ ಮನಸ್ಥಿತಿ ಯಾವ ರೀತಿ ಇರುತ್ತೆ ಮತ್ತು ಇವರ ಒಂದು ಉದ್ಯೋಗ ಯಾವ ಕ್ಷೇತ್ರದಲ್ಲಿ ಪ್ರಬಲರಾಗಿರ್ತಾರೆ ಯಾವ ಕ್ಷೇತ್ರದಲ್ಲಿ ಇವರಿಗೆ ಉದ್ಯೋಗ ಮ್ಯಾಚ್ ಆಗುತ್ತೆ ಆಮೇಲೆ ಇವರ ಆರೋಗ್ಯ ಯಾವ ರೀತಿ ಇರುತ್ತೆ ಆ ಎಷ್ಟು ಸದೃಢವಾಗಿರ್ತಾರೆ ಮತ್ತೆ ಇವರ ವಿವಾಹ ಕೂಡ ಯಾವ ನಕ್ಷತ್ರದಲ್ಲಿ ಹುಟ್ಟಿರ್ತಕ್ಕಂತಹ ವ್ಯಕ್ತಿಗಳ ಜೊತೆಯಲ್ಲಿ ಮಾಡಿದಾಗ ಒಳ್ಳೆ ಫಲ ಸಿಗುತ್ತೆ ಅನ್ನುವಂತ ಸಮಗ್ರ ಮಾಹಿತಿಯನ್ನ ನಾನು ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತಾ ಇದ್ದೇನೆ ಜೊತೆಗೆ ಇನ್ನುಳಿದ ಇಪ್ಪತ್ತೇಳು ನಕ್ಷತ್ರಗಳ ಒಂದು ಫಲದ ಒಂದು ವಿಡಿಯೋಗಳ ಡಿಸ್ಕ್ರಿಪ್ಷನ್ ಅಲ್ಲೂ ಕೂಡ ಲಿಂಕ್ ಇದೆ ಈ ವಿಡಿಯೋ ಕೆಳಗಡೆ ಡಿಸ್ಕ್ರಿಪ್ಷನ್ ಇದೆ ಅಲ್ಲಿ ಕ್ಲಿಕ್ ಮಾಡ್ಕೊಳ್ಳಿ ಕೆಳಗಡೆ ಇಪ್ಪತ್ತೇಳು ನಕ್ಷತ್ರಗಳ ಲಿಂಕ್ ಕೂಡ ಅಲ್ಲಿ ಇರುತ್ತೆ ಅಲ್ಲೂ ಕೂಡ ನೀವು ನೋಡ್ಕೋಬಹುದು ಬನ್ನಿ ಹಾಗಿದ್ರೆ ತಡ ಮಾಡೋದು ಬೇಡ ವಿಡಿಯೋನ ಸ್ಟಾರ್ಟ್ ಮಾಡೋಣ ಈ ರೋಹಿಣಿ ನಕ್ಷತ್ರದ ವ್ಯಕ್ತಿಗಳು ಯಾವ ರೀತಿ ಇರ್ತಾರೆ ಅಂತಂದ್ರೆ ಸಾಮಾನ್ಯವಾಗಿ ಇವರು ಯಾವ ರೀತಿ ಇರ್ತಾರೆ ಅಂತಂದ್ರೆ ಬಹಳಷ್ಟು ಕ್ಲೀನ್ ಆಗಿರ್ತಾರೆ ಮಿಸ್ಟರ್ ಪರ್ಫೆಕ್ಟ್ ಅಂತ ಹೇಳ್ತೀವಲ್ಲ ಆ ರೀತಿಯಾಗಿ ಯಾವುದೇ ವಿಚಾರದಲ್ಲಿ ಇರ್ಬೋದು ಶುದ್ಧತೆ ಇವರ ಆಚಾರ ಇರ್ಬೋದು ಪದ್ಧತಿ ಇರ್ಬೋದು ಸ್ನಾನ ಇರ್ಬೋದು ಇವ್ರ ಬಟ್ಟೆ ಇರ್ಬೋದು ಇವ್ರ ಮನಸ್ಥಿತಿ ಇರ್ಬೋದು ಶುಚಿತ್ವದ ಕಡೆಗೆ ಜಾಸ್ತಿ ಗಮನವನ್ನ ಕೊಡ್ತಕ್ಕಂಥದ್ದು ಸ್ವ ಸ್ವಚ್ಛತಾ ಪ್ರಿಯರು ಅಂತಾನೆ ಹೇಳ್ಬೋದು ನಾನು ಇವರಿಗೆ ಇನ್ನು ಹೆಚ್ಚಾಗಿ ಇವರು ಈ ಮೂಢನಂಬಿಕೆಗೆ ಒಳಗಾಗುವಂತಹ ಸಾಧ್ಯತೆಗಳು ಇರ್ತದೆ ಬಹಳ ನಂಬಿಕೆ ಇರುತ್ತೆ ಇವರಿಗೆ ಯಾಕಂತಂದ್ರೆ ಪ್ರತಿಯೊಬ್ಬರಿಗೂ ಕೂಡ ಸಡನ್ ಆಗಿ ಒಂದು ನಂಬುವಂತಹ ಸ್ವಭಾವ ಜಾಸ್ತಿ ಇವರಿಗೆ ಹಾಗಾಗಿ ಆ ನಂಬಿಕೆಯಲ್ಲಿ ಮೂಢನಂಬಿಕೆ ಜಾಸ್ತಿಯಾಗಿ ಕಂಡುಬರುತ್ತೆ ಕೆಲವೊಬ್ಬರಿಗೆ ಇನ್ನು ಇವರು ಈ ಸಾಮಾಜಿಕ ಕ್ಷೇತ್ರಗಳಲ್ಲಿ ಗೌರವ ಪ್ರತಿಷ್ಠೆಗಳ ಆಸೆಯನ್ನು ಹೊಂದಿರತಕ್ಕಂಥದ್ದು ಅಂದ್ರೆ ಸ್ವಲ್ಪ ಅವಾಗವಾಗ ದೊಡ್ಡ ವ್ಯಕ್ತಿಗಳ ಒಂದು ಸಹವಾಸ ಸಂಘ ಮತ್ತು ರಾಜಕೀಯ ಕಲೆ ಕ್ರೀಡೆ ಸಾಮಾಜಿಕ ಇಂತಹ ಒಂದು ಧಾರ್ಮಿಕ ಕಾರ್ಯಕ್ರಮಗಳಲ್ಲಿ ಬಹಳಷ್ಟು ಮನಸ್ಸಿರುತ್ತೆ ಇಂಥ ವ್ಯಕ್ತಿಗಳ ಜೊತೆಯಲ್ಲಿ ಜಾಸ್ತಿ ಒಡನಾಟ ಇರುತ್ತೆ ಇನ್ನು ಇವರು ಈ ಪ್ರಯಾಣದಲ್ಲಿ ತುಂಬಾ ಆಸೆಯನ್ನ ಹೊಂದಿರತಕ್ಕಂಥದ್ದು ದೂರದ ಪ್ರಯಾಣ ಇತ್ತು ಅಂತಂದ್ರೆ ಯಾವ್ದೋ ಒಂದು ಟೂರಿಸ್ಟ್ ಪ್ಲೇಸ್ ಇತ್ತು ಅಲ್ಲಿ ಹೋಗಬೇಕು ನೋಡ್ಬೇಕು ಅನ್ನುವಂತಹ ಬಯಕೆ ಉಳ್ಳವರಾಗಿರ್ತಕ್ಕಂಥದ್ದು ಕಂಡು ಬರುತ್ತೆ ವೀಕ್ಷಕರೇ ಈ ವಿಡಿಯೋದ ಮುಂದುವರೆದ ಭಾಗ ಬಹಳಷ್ಟು ಇಂಟ್ರೆಸ್ಟಿಂಗ್ ಆಗಿದೆ ಆ ಮಾಹಿತಿಯನ್ನ ತಿಳಿಸೋದ್ಕಿಂತ ಮುಂಚೆ ಒಂದು ಜಿಬಿ ಪ್ರೆಡಿಕ್ಷನ್ಸ್ ವಿಡಿಯೋ ಇದೆ ನೋಡ್ಕೊಂಡ್ ಬರೋಣ ಬನ್ನಿ ಜಿಬಿ ಪ್ರೆಡಿಕ್ಷನ್ಸ್ ನಿಮಗೆ ನಿಮ್ಮ ಮುಂದಿನ ಭವಿಷ್ಯ ಹೇಗಿದೆ ಅಂತ ತಿಳಿದುಕೊಳ್ಳುವ ಕುತೂಹಲ ಇದೆಯಾ ಹಾಗೂ ನಿಮ್ಮ ಮಕ್ಕಳ ಮುಂದಿನ ಭವಿಷ್ಯ ಹೇಗಿದೆ ಅನ್ನುವಂತಹ ಕುತೂಹಲ ಕೂಡ ಇದ್ದೇ ಇರುತ್ತೆ ಅಲ್ವಾ ಹಾಗಾದ್ರೆ ನಿಮಗೆ ನಿಮ್ಮ ಜಾತಕದ ಅವಶ್ಯಕತೆ ಇದೆ ಹಾಗಿದ್ರೆ ಇಲ್ಲಿದೆ ನಿಮಗೆ ಸುವರ್ಣಾವಕಾಶ ಜೆ ಬಿ ಪ್ರೊಡಿಕ್ಷನ್ಸ್ ಅವರು ನೀಡುತ್ತಿರುವ ಜಾತಕಗಳನ್ನ ಈಗಲೇ ಆರ್ಡರ್ ಮಾಡಿ ವಿದ್ಯಾಭ್ಯಾಸ ಉದ್ಯೋಗ ವಿವಾಹ ಆರೋಗ್ಯ ಸಂತಾನ ವ್ಯಾಪಾರ ವ್ಯವಹಾರ ಇನ್ನು ಜಾತಕದಲ್ಲಿನ ಅನೇಕ ಮಾಹಿತಿಗಳು ನೀವು ಮನೆಯಲ್ಲಿಯೇ ಕುಳಿತುಕೊಂಡು ಸರಳವಾಗಿ ತಿಳಿದುಕೊಳ್ಳಬಹುದು ಹಾಗೂ ಕೆಲ ಸಮಸ್ಯೆಗಳಿಗೆ ಪರಿಹಾರಗಳು ಕೂಡ ತಿಳಿದುಕೊಳ್ಳಬಹುದು ವಿಶೇಷವಾಗಿ ಈ ಜಾತಕದಲ್ಲಿ ಗೋಚಾರ ಫಲಗಳು ನಕ್ಷತ್ರ ಫಲಗಳು ಪಂಚಾಂಗ ಫಲಗಳು ದಶಾಫಲಗಳು ಪರಿಹಾರಗಳು ಕೂಡ ಹಾಗೂ ಜನ್ಮಕುಂಡಲಿಯ ಸಂಪೂರ್ಣ ವಿಶ್ಲೇಷಣೆ ಇದರಲ್ಲಿ ಮಾಡಲಾಗಿದೆ ಈ ಜಾತಕಗಳು ಎಲ್ಲ ಭಾಷೆಗಳಲ್ಲಿಯೂ ದೊರೆಯುತ್ತವೆ ನಿಮ್ಮ ಜಾತಕಗಳು ಪಡೆಯುವ ಎರಡು ವಿಧಾನಗಳು ಈ ರೀತಿ ಇದೆ ಮೊದಲನೇ ವಿಧಾನ ನಿಮ್ಮ ವಾಟ್ಸ್ಆಪ್ ಸಂಖ್ಯೆಗೆ ಪಿಡಿಎಫ್ ಫೈಲ್ ನ ಮೂಲಕ ಕಳಿಸಲಾಗುತ್ತದೆ ನೀವು ಇದನ್ನ ಮೊಬೈಲ್ ನಲ್ಲಿಯೇ ಉಪಯೋಗಿಸಬಹುದು ಇದನ್ನ ಪ್ರಿಂಟ್ ಕೂಡ ಹಾಕಿಸಿಕೊಳ್ಳಬಹುದು ಇದರ ಬೆಲೆ ರೂಪಾಯಿ ಈ ಜಾತಕ ಕೇವಲ ರೂಪಾಯಿಗೆ ಸಿಗ್ತಾ ಇದೆ ಪ್ರತಿಯೊಂದು ಜಾತಕ ಅರವತ್ತರಿಂದ ಎಂಬತ್ತು ಪುಟಗಳು ಒಳಗೊಂಡಿರುತ್ತವೆ ಆರ್ಡರ್ ಮಾಡುವ ವಿಧಾನ ಎಂಟು ಒಂದು ಒಂಬತ್ತು ಏಳು ಐದು ಮೂರು ಮೂರು ಆರು ಎಂಟು ಎಂಟು ಈ ವಾಟ್ಸಪ್ ಸಂಖ್ಯೆಗೆ ನಿಮ್ಮ ಹೆಸರು ಜನ್ಮ ದಿನಾಂಕ ಹುಟ್ಟಿದ ಸಮಯ ಹುಟ್ಟಿದ ಜಿಲ್ಲೆ ಈ ಎಲ್ಲಾ ಮಾಹಿತಿ ವಾಟ್ಸಪ್ ಮಾಡಿ ನಿಮ್ಮ ಭವಿಷ್ಯದ ಕನ್ನಡಿಯನ್ನ ಪಡೆದುಕೊಳ್ಳಿ ನೋಡಿದ್ರಲ್ಲ ವೀಕ್ಷಕರೇ ಈ ಜಾತಕ ತುಂಬಾ ಅಂದ್ರೆ ತುಂಬಾ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಜಾತಕ ಯಾಕಂತಂದ್ರೆ ಈ ಜಾತಕದ ಸ್ಪೆಷಾಲಿಟಿ ಏನ್ ಗೊತ್ತಾ ತುಂಬಾ ಸರಳವಾಗಿ ಸುಲಭವಾಗಿ ನೀವೇ ಆರಾಮಾಗಿ ಓದ್ಕೊಂಡು ತಿಳಿದುಕೊಳ್ಬಹುದು ಯಾಕಂದ್ರೆ ನಮ್ಮ ಹಿಂದಕ್ಕೆ ಹಿರಿಯರೆಲ್ಲ ಏನ್ ಮಾಡ್ಕೊಂತಿದ್ರು ಅಂತಂದ್ರೆ ಮಗು ಹುಟ್ಟಿದ ತಕ್ಷಣವೇ ಜಾತಕ ಬರೆಸ್ ಈಗ ಕೆಲಸದ ಒತ್ತಡ ನೂರಾರು ಜಂಜಾಟಗಳ ಮಧ್ಯದಲ್ಲಿ ಅದನ್ನೆಲ್ಲ ಮರ್ತೋದಂಗ ಆಗೋಗಿದೆ ಹಾಗಾಗಿ ಈಗ್ಲೇ ಆರ್ಡರ್ ಮಾಡ್ಕೊಂಡು ತರಿಸ್ಕೊಳ್ಳಿ ಅಂತ ಹೇಳ್ತಾ ಬನ್ನಿ ಮುಂದಿನ ವಿಷಯವನ್ನ ತಿಳಿದ್ಕೊಳ್ಳೋಣ ಈ ಒಂದು ರೋಹಿಣಿ ನಕ್ಷತ್ರದವರು ಇನ್ನು ಈ ರೋಹಿಣಿ ನಕ್ಷತ್ರದವರು ಯಾವ ರೀತಿ ಇರ್ತಾರೆ ಅಂತಂದ್ರೆ ಈ ಸಾರ್ವಜನಿಕರ ಆಸೆಗಳನ್ನ ಪೂರೈಸುವಂತವರಾಗಿರ್ತಕ್ಕಂಥದ್ದು ಯಾರೋ ಏನೋ ಬಂದ್ರು ತಮ್ಮ ಬಯಕೆಯನ್ನ ಹೇಳಿದ್ರು ಅಥವಾ ತಮ್ಮ ಆಸೆಯನ್ನ ಹೇಳಿದ್ರು ಅಥವಾ ತಮ್ಮ ಕಷ್ಟಗಳನ್ನ ಹೇಳಿದ್ರು ಇವ್ರಿಗೆ ಏನಾದ್ರು ಸಹಾಯ ಮಾಡ್ಲಿಕ್ಕೆ ಆಗತ್ತಾ ಅದನ್ನ ಸಡನ್ ಆಗಿ ಮಾಡ್ಬಿಡೋರು ಅಥವಾ ಅವ್ರ ಕೆಲಸವನ್ನು ಬಿಟ್ಟು ಅವರಿಗೆ ಹೆಲ್ಪ್ ಮಾಡೋಕೆ ಹೋಗುವಂತಹ ವ್ಯಕ್ತಿತ್ವ ಉಳ್ಳವರು ಅಂತಾನೆ ಹೇಳ್ಬೋದು ಇನ್ನು ಇವರು ಈ ದುಷ್ಟಶಕ್ತಿ ಹಾಗೂ ದೈವ ಶಕ್ತಿಗಳಲ್ಲಿ ಅಪಾರ ನಂಬಿಕೆ ಮತ್ತು ಪ್ರಾಥೀನ್ಯತೆಯನ್ನ ಕೊಡ್ತಕ್ಕಂತಹ ವ್ಯಕ್ತಿಗಳಾಗಿರ್ತಕ್ಕಂಥದ್ದು ಇನ್ನು ಈ ವ್ಯಕ್ತಿ ಸ್ತ್ರೀಯರಿರ್ಬೋದು ಅಥವಾ ಪುರುಷರಿರ್ಬೋದು ಇವರು ಇಪ್ಪತ್ತೇಳು ಅಥವಾ ಮೂವತ್ತೆರಡು ಅಥವಾ ನಲವತ್ತೇಳು ಅಥವಾ ಐವತ್ತು ಮೂರನೇ ವಯಸ್ಸಿನಲ್ಲಿ ಸ್ವಲ್ಪ ಜೀವನದಲ್ಲಿ ಕಷ್ಟಗಳನ್ನ ಎದುರಿಸತಕ್ಕಂಥದ್ದು ಅನೇಕ ಕೆಲವೊಂದು ಕಠೋರ ಪರಿಸ್ಥಿತಿಗಳನ್ನ ಎದುರಿಸತಕ್ಕಂಥ ಸನ್ನಿವೇಶಗಳು ಬರ್ತವೆ ಅದನ್ನು ಸಮರ್ಥವಾಗಿ ಇವರು ಎದುರಿಸ್ತಾರೆ ಕೂಡ ಇದು ಇವರಲ್ಲಿ ಒಂದು ಬಲ ಮತ್ತು ಇವರು ತುಂಬಾ ತಮ್ಮ ಬಂಧುಗಳಿಗೆ ಏನಾಗತ್ತೆ ಅಪಾರವಾಗಿರ್ತಕ್ಕಂಥ ಪ್ರೀತಿ ಮತ್ತು ಗೌರವಗಳನ್ನ ತೋರಿಸ್ತಾರೆ ಯಾರೋ ಮನೆಗ್ ಬಂದ್ರ ಅವರಿಗೆ ಬಹಳಷ್ಟು ಪ್ರೀತಿ ಆಧಾರಗಳಿಂದ ನೋಡ್ಕೊಳ್ತಕ್ಕಂಥದ್ದು ಅತಿಥಿ ಸತ್ಕಾರಗಳನ್ನ ಮಾಡತಕ್ಕಂತಹ ವ್ಯಕ್ತಿತ್ವವುಳ್ಳವರು ಅಂತಾನೆ ಹೇಳ್ಬೋದು ಇವರು ಈ ಗೆಲುವು ಮತ್ತು ಯಾಕಂತಂದ್ರೆ ಇವರು ಆ ಏನೇ ಒಂದು ಹಠ ಹಿಡಿದ್ರು ಅಂತಂದ್ರೆ ಖಂಡಿತವಾಗ್ಲೂ ಗೆಲ್ಲೋವರಿಗೆ ಬಿಡುವಂತಹ ವ್ಯಕ್ತಿಗಳಲ್ಲ ಯಾಕಂತಂದ್ರೆ ಅವರು ಪರಿಪೂರ್ಣವಾಗುವವರಿಗೆ ನಿರಂತರವಾಗಿರ್ತಕ್ಕಂತ ಹೋರಾಟ ಮಾಡ್ತಕ್ಕಂತಹ ವ್ಯಕ್ತಿಗಳು ಅಂತಾನೆ ಹೇಳ್ಬೋದು ಯಾಕಂತಂದ್ರೆ ಇವರ ಗೆಲುವು ಇವ್ರ ಕೈಯಲ್ಲೇ ಇರುತ್ತೆ ಆದ್ರೆ ಯೋಚನೆ ಶಕ್ತಿ ಮೇಲೆ ಇವರ ಭವಿಷ್ಯ ಅವಲಂಬಿತವಾಗಿರುತ್ತೆ ಈ ರೋಹಿಣಿ ನಕ್ಷತ್ರದವರು ಆಮೇಲೆ ಇವರು ಸಾಮಾಜಿಕ ಮತ್ತು ಅವರ ಕೌಟುಂಬಿಕ ವಿಷಯದಲ್ಲಿ ತುಂಬಾ ಚಾಣಾಕ್ಷತನದಿಂದ ಕೆಲಸವನ್ನು ನಿಭಾಯಿಸ್ತಾರೆ ಮನೆತನದ ವಿಚಾರ ಇರ್ಬೋದು ಸಾಮಾಜಿಕ ವಿಚಾರ ಇರ್ಬೋದು ಬಹಳಷ್ಟು ಗೌರವಗಳನ್ನು ಕೊಡುವಂತದ್ದು ಮತ್ತು ಅದನ್ನ ಜವಾಬ್ದಾರಿಯುತವಾಗಿ ನಿಂತು ಅದನ್ನ ಪೂರೈಸತಕ್ಕಂತಹ ಮನಸ್ಥಿತಿ ಉಳ್ಳವರು ಇವರಾಗಿರ್ತಾರೆ ಬನ್ನಿ ಹಾಗಿದ್ರೆ ಈಗ ಈ ನಕ್ಷತ್ರದಲ್ಲಿ ಈ ರೋಹಿಣಿ ನಕ್ಷತ್ರದಲ್ಲಿ ನಾಲ್ಕು ಚರಣಗಳಿದೆ ಅಲ್ವಾ ಆ ನಾಲ್ಕು ಚರಣಗಳು ಬೀವು ಈ ನಾಲ್ಕು ಚರಣಗಳು ಆ ಈ ನಾಲ್ಕು ಚರಣಗಳ ವ್ಯಕ್ತಿತ್ವಗಳು ಕೂಡ ಸ್ವಲ್ಪ ಬೇರೆ ಬೇರೆದೇ ಆಗಿರ್ತದೆ ಆ ಬೇರೆ ಬೇರೆದು ಯಾವ ರೀತಿ ಸ್ವಲ್ಪ ಡಿಫ್ರೆನ್ಸ್ ಆಗಿರುತ್ತೆ ಅನ್ನುವಂಥದ್ದು ನಾನು ಮತ್ತೆ ನಿಮಗೆ ವಿವರವಾಗಿ ಹೇಳೋದಾದ್ರೆ ಒಂದನೇ ಚರಣದವ್ರು ಯಾವ ರೀತಿ ಆಗಿರ್ತಾರೆ ಅಂತಂದ್ರೆ ಈ ಅತಿಯಾದ ಭಯದಿಂದ ಸದೃಢವಾಗಿರತಕ್ಕಂತ ನಿರ್ಧಾರವನ್ನ ತೆಗೆದುಕೊಳ್ಳಕ್ಕೆ ಆಡದೆ ಇರತಕ್ಕಂತಹ ಒಂದು ಭಯದ ವಾತಾವರಣದಲ್ಲಿ ಇರ್ತಕ್ಕಂಥದ್ದು ಸಣ್ಣ ವಿಚಾರ ಇದ್ರೂ ಕೂಡ ಮನಸ್ಸಿನ ಮೇಲೆ ತೆಗೆದುಕೊಂಡು ಅದನ್ನ ಬಹಳಷ್ಟು ವಿಚಾರ ಮಾಡಿ ಅಳುದು ತೂಗಿ ಅದಕ್ಕೆ ಕೈ ಹಾಕ್ತಕ್ಕಂತಹ ವ್ಯಕ್ತಿ ಉಳ್ಳವರಾಗಿರ್ತಾರೆ ಆಮೇಲೆ ಈ ಎರಡನೇ ಚರಣದಲ್ಲಿ ಹುಟ್ಟಿರ್ತಕ್ಕಂಥವ್ರು ಯಾವ ರೀತಿ ಇರ್ತಾರೆ ಅಂತಂದ್ರೆ ಅವರ ಅತ್ಯಧಿಕ ಸೌಂದರ್ಯದಿಂದ ಕಲೆಗಳನ್ನ ಮೈಗೂಡಿಸಿಕೊಳ್ತಕ್ಕಂಥವ್ರು ಯಾಕಂತಂದ್ರೆ ಶೃಂಗಾರ ಪ್ರಿಯರು ಇವತ್ತಿಗೂ ಸೌಂದರ್ಯಕ್ಕೆ ಬಹಳಷ್ಟು ಗೌರವನ್ನ ಕೊಡ್ತಾರೆ ಅದು ಅವರ ಸೌಂದರ್ಯ ಇರಬಹುದು ಬಾಹ್ಯ ಸೌಂದರ್ಯ ಇರಬಹುದು ಬೇರೆಯವರ ಸೌಂದರ್ಯ ಇರ್ಬೋದು ಸೌಂದರ್ಯಕ್ಕೆ ಹೆಚ್ಚು ಒತ್ತುಗಳನ್ನ ನೀಡತಕ್ಕಂತದ್ದು ಮತ್ತು ಕಲೆಗಳನ್ನ ಮೈಗೂಡಿಸಿಕೊಳ್ತಕ್ಕಂತಹ ವ್ಯಕ್ತಿಗಳು ಆಮೇಲೆ ಈ ಮೂರನೇ ಚರಣದಲ್ಲಿ ಹುಟ್ಟಿರ್ತಕ್ಕಂತ ವ್ಯಕ್ತಿಗಳು ಅವರ ಮನಸ್ಸಿನ ಭಾವನೆಗಳನ್ನ ಅತಿಯಾಗಿ ಜನರೊಂದಿಗೆ ಪ್ರದರ್ಶಿಸತಕ್ಕಂತಹ ವ್ಯಕ್ತಿಗಳು ಯಾಕಂತಂದ್ರೆ ಅವರ ಮನಸ್ಸಿನಲ್ಲಿ ಏನಿರುತ್ತೆ ಅದನ್ನ ನೇರವಾಗಿ ಹೇಳ್ತಕ್ಕಂಥದ್ದು ಅದನ್ನ ಮುಚ್ಚುಮರೆ ಮಾಡತಕ್ಕಂತ ವ್ಯಕ್ತಿಗಳೆಲ್ಲ ಎಲ್ಲರ ಹತ್ರನೂ ಕೂಡ ಓಪನ್ ಆಗಿರ್ತಾರೆ ನಾಲ್ಕನೇ ಚರಣದಲ್ಲಿ ಹುಟ್ಟಿರತಕ್ಕಂಥವ್ರು ಯಾವ ರೀತಿ ಇರ್ತಾರೆ ತಮ್ಮ ಹೃದಯವು ಸದಾ ಉತ್ಸಾಹದಿಂದ ಇರತಕ್ಕಂಥದ್ದು ಸದಾ ಕ್ರಿಯಾಶೀಲ ವ್ಯಕ್ತಿಗಳಾಗಿರ್ತಕ್ಕಂಥದ್ದು ಚಟುವಟಿಕೆಯಲ್ಲಿ ಇರ್ತಕ್ಕಂಥದ್ದು ಸಾಮಾಜಿಕ ಧಾರ್ಮಿಕ ಆಚರಣೆಗಳಲ್ಲಿ ಸದಾ ಮುಂದಾಗಿರ್ತಕ್ಕಂಥದ್ದು ಈ ನಾಲ್ಕು ಚರಣಗಳ ವ್ಯಕ್ತಿತ್ವಗಳು ಈ ರೀತಿ ವೀಕ್ಷಕರೇ ಬನ್ನಿ ಹಾಗಿದ್ರೆ ಈ ಒಂದು ನಕ್ಷತ್ರದಲ್ಲಿ ರೋಹಿಣಿ ನಕ್ಷತ್ರದಲ್ಲಿ ಹುಟ್ಟಿರತಕ್ಕಂತ ವ್ಯಕ್ತಿಗಳ ಸ್ತ್ರೀಯರ್ ಅಥವಾ ಪುರುಷರ ಇರ್ಬೋದು ಇವರು ಒಂದು ಕ್ಷೇತ್ರದಲ್ಲಿ ಉದ್ಯೋಗದಲ್ಲಿ ಇರ್ತಾರೆ ಮತ್ತು ಯಾವ ಕ್ಷೇತ್ರದಲ್ಲಿ ಇದ್ರೆ ಇವರಿಗೆ ಚೆನ್ನಾಗಿರುತ್ತೆ ಅನ್ನುವಂತ ವಿಚಾರ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೇನೆ ಇವರು ಮುಖ್ಯವಾಗಿ ಎಣ್ಣೆ ಪದಾರ್ಥಗಳನ್ನ ಮಾರಾಟ ಮಾಡುವವರಾಗಿರ್ತಾರೆ ಎಣ್ಣೆಗೆ ಸಂಬಂಧಿಸಿರ್ತಕ್ಕಂತಹ ಕೆಲಸಗಳನ್ನ ಮಾಡ್ತಕ್ಕಂಥದ್ದು ಇಲ್ಲಿ ಈ ನೌಕಾ ಅಥವಾ ಸೇನಾ ನೆಲೆಯಲ್ಲಿ ಕೆಲಸಗಳನ್ನ ಮಾಡ್ತಕ್ಕಂಥದ್ದು ಸೇನೆಯಲ್ಲಿ ಕೆಲಸ ಮಾಡತಕ್ಕಂತ ಸಾಧ್ಯತೆಗಳು ಜಾಸ್ತಿ ಇರುತ್ತೆ ಮತ್ತು ಈ ಯಂತ್ರೋಪಕರಣಗಳ ಬಿಡಿ ಭಾಗಗಳನ್ನ ತಯಾರಿಸ್ತಕ್ಕಂತದ್ದು ಬೇಕರಿ ವ್ಯಾಪಾರಸ್ಥರು ಕೂಡ ಆಗಿರ್ತಕ್ಕಂಥದ್ದು ಹಣ್ಣುಗಳನ್ನ ಮಾರಾಟ ಮಾಡತಕ್ಕಂಥದ್ದು ಇನ್ನು ಈ ನೂಲುಗಾರಿಕೆಯಲ್ಲಿ ಕೆಲಸಗಳನ್ನ ಮಾಡ್ತಕ್ಕಂಥದ್ದು ಸರಕಾರದ ಹುದ್ದೆಗಳನ್ನ ಪಡಿತಕ್ಕಂತ ಸಾಧ್ಯತೆಗಳು ಜಾಸ್ತಿ ಇರುತ್ತೆ ಇನ್ನು ಕೃಷಿ ಕ್ಷೇತ್ರಗಳಲ್ಲಿ ಜಾಸ್ತಿ ಕೆಲಸ ಮಾಡ್ತಕ್ಕಂಥದ್ದು ಇನ್ನು ಈ ಕೃಷಿ ಕ್ಷೇತ್ರಗಳಲ್ಲಿ ವಿವಿಧ ಕ್ಷೇತ್ರಗಳಲ್ಲಿ ಕೆಲಸ ಮಾಡುವಂತ ಅಂದ್ರೆ ಇದರಿಂದ ಏನ್ ಗೊತ್ತಾಗ್ತದೆ ಯಾವುದೋ ಒಂದು ಉದ್ಯೋಗ ಇದ್ರೂ ಕೂಡ ಅದನ್ನ ಸರಿಯಾಗಿ ನಿಭಾಯಿಸ್ತಕ್ಕಂತ ಕಲೆ ಉಳ್ಳವರು ಚಾಣಕ್ಯತೆ ಉಳ್ಳವರು ಅಂತಾನೆ ಹೇಳ್ಬೋದು ಹಾಗಾಗಿ ನಾನು ಹೇಳಿರುವಂತ ಪಾಯಿಂಟ್ ಆಫ್ ಗಳಲ್ಲಿ ಜಾಸ್ತಿ ಜನ ಕೆಲಸ ಮಾಡ್ತಾ ಇರ್ತಾರೆ ಅಥವಾ ಆ ಕ್ಷೇತ್ರದಲ್ಲಿ ಕೆಲಸ ಮಾಡಿದ್ರೆ ನಿಮಗೆ ಉತ್ತಮವಾಗಿರುವಂತಹ ಒಂದು ಫಲ ಸಿಗುತ್ತೆ ಅಂತಾನೆ ಹೇಳ್ಬೋದು ಬನ್ನಿ ಹಾಗಿದ್ರೆ ಈ ರೋಹಿಣಿ ನಕ್ಷತ್ರದಲ್ಲಿ ಹುಟ್ಟಿರ್ತಕ್ಕಂಥವ್ರ ಆರೋಗ್ಯ ಸ್ಥಿತಿಗತಿಗಳು ಯಾವ ರೀತಿ ಇರುತ್ತೆ ಯಾವ ವಿಚಾರದಲ್ಲಿ ಅವ್ರ ಆರೋಗ್ಯದಲ್ಲಿ ಎಚ್ಚರಿಕೆ ತಗೋಬೇಕು ಅನ್ನುವಂತ ವಿಚಾರ ನಾನು ತಿಳಿಸ್ಕೊಡ್ತಾ ಇದ್ದೀನಿ ರೋಹಿಣಿ ನಕ್ಷತ್ರದ ಅಷ್ಟೇನೂ ಆರೋಗ್ಯದಲ್ಲಿ ಹೇಳಿಕೊಳ್ಳುವಂತಹ ಸಮಸ್ಯೆಗಳು ಇರೋದಿಲ್ಲ ಯಾಕಂತಂದ್ರೆ ಬಹಳ ಸದೃಢವಾಗಿರ್ತಾರೆ ಸ್ವಲ್ಪ ಪವರ್ಫುಲ್ ಆಗಿನೂ ಇರ್ತಾರೆ ಆರೋಗ್ಯದಲ್ಲಿ ಅಷ್ಟೇನು ದೊಡ್ಡ ಸಮಸ್ಯೆ ಇಲ್ಲ ಕೆಲವೊಬ್ಬರಿಗೆ ಇರ್ತವೆ ಕೆಲವೊಂದು ಸಮಸ್ಯೆಗಳು ಇರ್ತವೆ ಆದ್ರೆ ಕೆಲವೊಬ್ಬರಿಗೆ ಏನಾಗುತ್ತೆ ಸಹಜವಾಗಿ ಏನಿರುತ್ತೆ ಕಫ ಇರ್ತದೆ ಪಿತ್ತ ಇರ್ತದೆ ಸ್ವಲ್ಪ ಅದು ಅತಿಯಾಗಿ ಕಂಡು ಬರುತ್ತೆ ಕೆಲವೊಬ್ಬರಿಗೆ ಇನ್ನು ಸಹಜ ಆರೋಗ್ಯದಲ್ಲಿ ಬದಲಾವಣೆಗಳಾಗಿರ್ತದೆ ಹಾಗಾಗಿ ಅಂಥದ್ದೇನು ದೊಡ್ಡ ಸಮಸ್ಯೆಗಳಿಲ್ಲದಿದ್ರು ಕೂಡ ನಾವು ಆರೋಗ್ಯದ ಬಗ್ಗೆ ಬಹಳಷ್ಟು ಗಮನವನ್ನು ಹರಿಸ್ಬೇಕು ಸೀತಾ ಪಿತ್ತ ಕಫ ಈ ರೀತಿಯಾಗಿರತಕ್ಕಂತ ಸಣ್ಣ ಪುಟ್ಟ ಸಮಸ್ಯೆಗಳು ನಮಗೆ ಆಗಾಗ ಬಾಧಿಸ್ತಾ ಇರ್ತವೆ ಬನ್ನಿ ಹಾಗಿದ್ರೆ ಈ ರೋಹಿಣಿ ನಕ್ಷತ್ರದಲ್ಲಿ ಹುಟ್ಟಿರ್ತಕ್ಕಂತಹ ವಧುವರರಿಗೆ ಯಾವ ಒಂದು ನಕ್ಷತ್ರದಲ್ಲಿ ಹುಟ್ಟಿರ್ತಕ್ಕಂಥ ವಧುವರರನ್ನು ಆಗುತ್ತೆ ಅನ್ನುವಂತ ವಿಚಾರ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ ಬಹಳ ಸರಳವಾಗಿ ತಿಳಿಸ್ಕೊಡ್ತಾ ಇದ್ದೀನಿ ಮೊದಲು ವರ ಅಂದ್ರೆ ಹುಡುಗರಿಗೆ ಯಾವ ನಕ್ಷತ್ರದಲ್ಲಿ ಅಂದ್ರೆ ಈ ರೋಹಿಣಿ ನಕ್ಷತ್ರದಲ್ಲಿ ಹುಟ್ಟಿರತಕ್ಕಂತ ಹುಡುಗರಿಗೆ ಯಾವ ನಕ್ಷತ್ರದಲ್ಲಿ ಹುಟ್ಟಿರುವಂತ ಕನ್ಯರು ಸೂಟ್ ಆಗ್ತಾರೆ ಅನ್ನುವಂತ ಮಾಹಿತಿ ಹೇಳ್ತಾ ಇದ್ದೀನಿ ಕೇಳ್ಕೊಂಡ್ಬಿಡಿ ಅಶ್ವಿನಿ ಭರಣಿ ರೋಹಿಣಿ ಮೃಗಶರ ಆರಿದ್ರ ಪುನರುಸು ಪುನರುಸು ನಕ್ಷತ್ರದ ಮೊದಲ ಮೂರು ಚರಣಗಳು ಪುಷ್ಯ ಮಘ ಉತ್ತರ ಹಸ್ತ ಚಿತ್ತ ಸ್ವಾತಿ ಅನುರಾಧ ಜ್ಯೇಷ್ಠ ಮೂಲ ಪೂರ್ವಾಚರಣ ಮತ್ತು ಉತ್ತರಾಚರಣದ ಮೊದಲ ಮೂರು ಚರಣಗಳು ಮತ್ತು ಆ ಈ ಶ್ರವಣ ನಕ್ಷತ್ರ ಮತ್ತು ಧನಿಷ್ಠ ನಕ್ಷತ್ರ ಶತತಾರ ನಕ್ಷತ್ರ ಪೂರ್ವ ಭಾದ್ರದ ಮೊದಲ ಮೂರು ಚರಣಗಳು ಮತ್ತು ಈ ಉತ್ತರ ಭಾದ್ರದ ನಾಲ್ಕು ಚರಣಗಳು ಈ ನಕ್ಷತ್ರದಲ್ಲಿ ಹುಟ್ಟಿರತಕ್ಕಂತ ಕನ್ಯೆಯರು ಈ ವರಗಳಿಗೆ ಸೂಟ್ ಆಗ್ತಕ್ಕಂಥದ್ದು ಉತ್ತಮವಾಗಿರುವಂತ ದಾಂಪತ್ಯಕ್ಕೆ ಕಾರಣ ಆಗ್ತದೆ ಹಾಗಿದ್ರೆ ಕನ್ಯರಿಗೆ ಅಂದ್ರೆ ಸ್ತ್ರೀಯರಿಗೆ ಈ ಒಂದು ರೋಹಿಣಿ ನಕ್ಷತ್ರದಲ್ಲಿ ಹುಟ್ಟಿರತಕ್ಕಂಥ ಸ್ತ್ರೀಯರಿಗೆ ಯಾವ ನಕ್ಷತ್ರದಲ್ಲಿ ಹುಚ್ಚಿರುವಂತಹ ಹೊರಗಳು ಸೂಟ್ ಆಗ್ತಾರೆ ಅನ್ನುವಂತ ಮಾಹಿತಿಯನ್ನ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ ಬನ್ನಿ ಈ ಅಶ್ವಿನಿ ನಕ್ಷತ್ರ ಭರಣಿ ನಕ್ಷತ್ರ ಕೃತಿಕದ ಮೊದಲ ಮೂರು ಚರಣಗಳು ಮತ್ತು ರೋಹಿಣಿ ನಕ್ಷತ್ರ ಮೃಗಶರ ನಕ್ಷತ್ರದ ಮೂರು ಮತ್ತು ನಾಲ್ಕನೇ ಆರಿದ್ರ ನಕ್ಷತ್ರ ಪುನರುಸ ನಕ್ಷತ್ರ ಮತ್ತು ಉತ್ತರ ಪಾಲ್ಗುಣಿ ಹಸ್ತ ಚಿತ್ತ ವಿಶಾಖದ ಮೊದಲ ಮೂರು ಚರಣಗಳು ಮತ್ತು ಅನುರಾಧ ಜ್ಯೇಷ್ಠ ಪೂರ್ವಾಷಾಢ ಉತ್ತರಾಷಾಢದ ಮೊದಲ ಮೂರು ಚರಣಗಳು ಮತ್ತು ಶ್ರವಣ ಧನಿಷ್ಠ ಶತತಾರ ಮತ್ತು ಶತ ಮತ್ತು ಪೂರ್ವ ಭಾದ್ರದ ನಾಲ್ಕು ಚರಣಗಳು ಸೇರಿ ಅಂತಹ ಒಂದು ಈ ನಕ್ಷತ್ರದಲ್ಲಿ ಹುಟ್ಟಿರುವಂತಹ ವರಗಳನ್ನ ತೆಗೆದುಕೊಂಡು ಮದುವೆ ಮಾಡಿದ್ರೆ ಖಂಡಿತವಾಗ್ಲೂ ಒಳ್ಳೇದಾಗುತ್ತೆ ಅಂತೂ ಈ ರೋಹಿಣಿ ನಕ್ಷತ್ರದಲ್ಲಿ ಹುಟ್ಟಿರತಕ್ಕಂಥವ್ರು ಮೃದುವಾಗಿರ್ತಕ್ಕಂಥದ್ದು ಹಠವಾದಿಗಳಿರ್ತಕ್ಕಂಥದ್ದು ಛಲವಾದ್ಯಗಳಿರ್ತಕ್ಕಂಥದ್ದು ಧಾರ್ಮಿಕ ಆಚರಣೆಯಲ್ಲಿ ಸಂಪೂರ್ಣ ನಂಬಿಕೆ ಇರತಕ್ಕಂಥ ಸ್ನೇಹಜೀವಿಗಳಾಗಿರ್ತಕ್ಕಂಥದ್ದು ಬಹಳ ಸ್ಪಷ್ಟವಾಗಿ ಕಂಡುಬರುತ್ತೆ ವೀಕ್ಷಕರೇ ಒಳ್ಳೇದಾಗ್ಲಿ ಇದುವರೆಗೂ ನೀವು ವಿಡಿಯೋ ನೋಡಿದ್ದೆ ಆದ್ರೆ ನಮ್ಮ ವಿಡಿಯೋಗೆ ಲೈಕ್ ಮಾಡಿ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ವಿಡಿಯೋನ ಶೇರ್ ಮಾಡ್ಕೊಳ್ಳಿ ಬೆಲ್ಲೈಕನ್ನ ಪ್ರೆಸ್ ಮಾಡ್ಕೊಳ್ಳಿ ಮುಂದೆ ನಾವು ಇನ್ನು ಜ್ಯೋತಿಷಕ್ಕೆ ಸಂಬಂಧಿಸಿರತಕ್ಕಂಥ ಅನೇಕ ವಿಡಿಯೋಗಳು ನಾವು ನಮ್ಮ ಚಾನೆಲ್ ಅಲ್ಲಿ ನೀವು ವೀಕ್ಷಿಸಬಹುದು ಹಾಗಾಗಿ ನೀವು ಉಚಿತವಾಗಿರತಕ್ಕಂತ ಚಂದಾದರಾಗ್ತೀರಿ ನಿರಂತರವಾಗಿ ನಮ್ಮ ಜೊತೆಯಲ್ಲಿ ನಾವು ಕೂಡ ಸಂತೋಷ ಪಡ್ತೀವಿ ಸರ್ವೇ ಜನ ಸುಖಿನ